ನಮಸ್ಕಾರ ಎಲ್ಲರಿಗೂ. ಪ್ರೀವಿಯಸ್ ವಿಡಿಯೋದಲ್ಲಿ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ದೆ. ಅದರಲ್ಲಿ ಸ್ವಲ್ಪ ಜನ ಗೊಂದಲನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕೊನೆಯ ದಿನಾಂಕ ಸಮೇತ ಹೋದ್ ವಾರನೇ ನಿಮ್ಗೆ ಅನೌನ್ಸ್ ಮಾಡಿದ್ರು, ಅದಾದ್ಮೇಲೆ ಮತ್ತೆ ಇವಾಗ ಬಿಟ್ಟಿದ್ದಾರೆ. ಲಾಸ್ಟ್ ವೀಕ್ ಹೇಳಿದ್ರೆ ಇವಾಗ ಮತ್ತೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀರಲ್ಲ ಮೇಡಮ್, ಏನ್ ಮೇಡಮ್ ಇದು ಅಂತ ಹೇಳ್ತಾ ಇದ್ರೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಸಹ ಮರಿಬೇಡಿ. ಹೌದು, ಹೋದ ತಿಂಗಳು ಅಂದ್ರೆ ಈಗ ಡಿಸೆಂಬರ್ ಅಲ್ಲೇ 18ನೇ ತಾರೀಕು ನಿಮಗೆ ತಿದ್ದುಪಡಿಗೆ ಲಾಸ್ಟ್ ಡೇಟ್ ಅಂತ ಹೇಳಿ ಸರ್ಕಾರದವರು ಅನೌನ್ಸ್ ಮಾಡಿದ್ರು. ಹಾಗಾಗಿನೇ ಎಲ್ಲಾ ಕೇಂದ್ರಗಳಲ್ಲೂ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾ ಇರೋದ್ರಿಂದ, ಜೊತೆಗೆ ಇವಾಗ ಸರ್ವರ್ ಸಮಸ್ಯೆಗಳು ಬಹಳ ಉಂಟಾಗಿರೋದ್ರಿಂದ ನಮಗೆ 18ನೇ ತಾರೀಕು ಕೊನೆಯ ದಿನ ಅಂತ ಹೇಳಿದ್ರು. ಹಾಗಾಗಿ ನಿಮಗೆ 18ನೇ ತಾರೀಕು ಕೊನೆಯ ದಿನಾಂಕ ಅಂತ ಹೇಳಿ ನಾನು ವಿಡಿಯೋನ ಮಾಡಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ಒಂದು ದಿನ ಗ್ಯಾಪ್ನ ಬಿಟ್ಟು ಮತ್ತೊಮ್ಮೆ ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿರುವಂಥದ್ದೇನು ಅಂದ್ರೆ, ಈ ತಿಂಗಳು ಪೂರ್ತಿಯಾಗಿ ನಿಮ್ಗೆ ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಈ ತಿಂಗಳು ಪೂರ್ತಿ ನಿಮಗೆ ನೋಡಿ, ಡಿಸೆಂಬರ್ 6ನೇ ತಾರೀಕಿಂದ ಶುರುವಾಗಿರುವಂತ ತಿದ್ದುಪಡಿ ಪ್ರಕ್ರಿಯೆ APL BPL Antyodaya ಯಾವ ಕಾರ್ಡಲ್ಲೂ ಏನೇ ಬೇಕಾದರೂ ತಿದ್ದುಪಡಿ ಮಾಡಿಸ್ಕೋಬೇಕು, ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಸರ್ಕಾರದವರು ನಿಮ್ಗೆ ಡಿಸೆಂಬರ್ 6ನೇ ತಾರೀಕಿಂದ ಕೊಟ್ಟಿದ್ರು. ಅದಾದ್ಮೇಲೆ 18ನೇ ತಾರೀಕು ಲಾಸ್ಟ್ ಅಂತ ಹೇಳಿ ಒಂದಿನ ಅನೌನ್ಸ್ ಮಾಡಿದ್ರು. ಅದನ್ನ ವಿಡಿಯೋ ಮಾಡಿ ಹೇಳ್ದೆ. ಅದಾದ ನಂತರ ಮತ್ತೆ 2 ದಿನ ಗ್ಯಾಪ್ ಆಗಿದ ತಕ್ಷಣ ಮತ್ತೆ ಕಂಟಿನ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮತ್ತೆ ನೋಟಿಸ್ ಬಂದಿರುವಂತದ್ದು. ಹಾಗಾಗಿ ತಿದ್ದುಪಡಿ ಇವಾಗ ಮುಂದುವರಿಕೆ ಆಗಿರುವಂತದ್ದು. 2 ದಿನ ಗ್ಯಾಪ್ ಆಗಿತ್ತು ಮಧ್ಯದಲ್ಲಿ, ಬಟ್ ಇವಾಗ ಮತ್ತೆ ಬಿಟ್ಟಿದ್ದಾರೆ. ನೀವು ಹೋಗಿ ತಿದ್ದುಪಡಿನ ಮಾಡಿಸ್ಕೋಬಹುದು. ಎಷ್ಟು ದಿನದವರೆಗೂ ಅಂತ ಹೇಳಿದ್ರೆ ಡಿಸೆಂಬರ್ 31ನೇ ತಾರೀಕಿನವರೆಗೂ ಸಹ ನಿಮಗೆ ಅವಕಾಶನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನೋಡಿ, ಈ ತಿಂಗಳು ಪೂರ್ತಿ ಅಂತ ಹೇಳಿದ್ರು ನಿಮಗೆ ಒಂದು 20 ದಿನ ಮ್ಯಾಕ್ಸಿಮಮ್ ಅಂತ ಹೇಳಿದ್ರು, ಟೆಕ್ನಿಕಲ್ ಇಶ್ಯೂ ಅದು ಇದು ಅಂತ ಹೇಳಿದ್ರು 20 ದಿನ ತಿದ್ದುಪಡಿಗೆ ಡಿಸೆಂಬರ್ ತಿಂಗಳಲ್ಲಿ ಅವಕಾಶನ ಸರ್ಕಾರದವರು ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವಾಗ್ಲೂ ಸಹ ನಿಮ್ಗೆ ಅವಕಾಶ ಇದೆ. ಕಮೆಂಟಲ್ಲಿ ತಿಳಿಸಿದ್ರಿ CSC ಕೇಂದ್ರಗಳಲ್ಲಿ ಮಾಡ್ತಾ ಇಲ್ಲ ಇಲ್ಲ ಅಂತ ಹೇಳಿದ್ರಿ. ಸರ್ಕಾರದವರು ನೋಟಿಫಿಕೇಶನ್ಸ್ನ ಸಮೇತ ರಿಲೀಸ್ ಮಾಡಿ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳಿದ ಮೇಲೇನೆ ನಿಮಗೆ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು. ತಿದ್ದುಪಡಿಗೆ ಸರ್ವರ್ ಇಲ್ಲ ಅಂತ ಹೇಳಿ ರೀಸನ್ಸ್ ಕೊಡ್ತಾ ಇರುವಂಥ ಕೇಂದ್ರಗಳಲ್ಲಿ ಏನಕ್ಕೆ ಆಗ್ತಿದೆ ಅಂತ ಹೇಳಿದ್ರೆ, ಈಗ ಸರ್ವರ್ನ ವರ್ಗಾವಣೆ ಮಾಡ್ತಾ ಇರೋದ್ರಿಂದ ಇವರು ಅವಕಾಶನ ಇಲ್ಲಿ ಸರ್ವರ್ ಪ್ರಾಬ್ಲಮ್ ಇರುವಂತದ್ದನ್ನ ಅಂತ ಹೇಳ್ತಾ ಇರುವಂತದ್ದು. ಸೊ ಅದನ್ನ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು, ನಂತರ ನಿಮ್ಗೆ ಅವಕಾಶ ಕೊಡ್ತಾರೆ. ಮಾಡ್ತಾ ಇದ್ದಾರೆ, ಆನ್ಲೈನ್ ಅಲ್ಲಿ ಬಿಟ್ಟಿದ್ದಾರೆ. ನಾನು ಸ್ವತಃ ಹೋಗಿ ವಿಚಾರ ಮಾಡ್ಕೊಂಡು ಬಂದ ನಂತರನೇ ನಿಮ್ಗೆ ವಿಡಿಯೋ ಮಾಡ್ತಾ ಇರುವಂತದ್ದು. ನಾವಿಲ್ಲಿ ಟೈಮ್ ಪಾಸಿಗಾಗ್ಲಿ ಅಥವಾ ನಿಮ್ಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಹೇಳಿ ವಿಡಿಯೋಗಳನ್ನ ಮಾಡ್ಕೊಂಡು ಅಥವಾ ಅದರಿಂದ ಮಿಸ್ಇನ್ಫಾರ್ಮೇಶನ್ ಕೊಡುವಂಥದ್ದು ಖಂಡಿತವಾಗ್ಲೂ ಇಲ್ಲ. ಏನಿದೆ ಆ ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ನಾನು ಬರುವಂಥದ್ದು. ಸೊ ಹಾಗಾಗಿ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸಮಯ ಬೆಳಗ್ಗೆ 9:30ರಿಂದ ಸಂಜೆ 5 ಗಂಟೆವರೆಗೂ ಅವಕಾಶ ಕೊಟ್ಟಿದ್ದಾರೆ. ಬೆಂಗಳೂರು 1, ಕರ್ನಾಟಕ 1, ಗ್ರಾಮೀಣ 1, CSC ಕೇಂದ್ರಗಳು, ವೆಬ್ಸೈಟ್ ಸೆಂಟರ್ಗಳು, ಸೈಬರ್ ಸೆಂಟರ್ಗಳು, ಎಲ್ಲಿಗೆ ಬೇಕಾದರೂ ಹೋಗಿ ಮಾಡಿಸ್ಕೋಬಹುದಾಗಿದೆ. ತಿದ್ದುಪಡಿಗೆ ಅವಕಾಶ ಕಲ್ಪಿಸಿದ್ದಾರೆ. Date of birth, name corrections, ಹೊಸ ಹೆಸರು ಹಾಕಬೇಕು, ಹಳೆ ಹೆಸರು ಡಿಲೀಟ್ ಮಾಡಬೇಕು, ಎಲ್ಲದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಬೇಕಾಗಿರುವಂಥ documents, Aadhaar card, ration card, ಮನೆಯ ಯಾರಿದ್ದಾರೆ ಅವ್ರದ್ದು ಏನು ಕರೆಕ್ಷನ್ ಆಗಬೇಕಿದೆ ಅವ್ರನ್ನೂ ಕರ್ಕೊಂಡು ಹೋಗಿ ತಮ್ಮ ಇಂಪ್ರೆಷನ್ ಕೊಟ್ಟು ಕರೆಕ್ಷನ್ನ ಮಾಡಿಸ್ಕೊಂಡು ಬನ್ನಿ. ಇನ್ನು 31ನೇ ತಾರೀಕು ತನಕ ಕಾಲಾವಕಾಶ ಇದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಗೊತ್ತಾಗ್ಲಿ ತಿದ್ದುಪಡಿಗೆ ಅವಕಾಶ ಮತ್ತೊಮ್ಮೆ ಶುರುವಾಗಿದೆ ಅಂತ ಹೇಳ್ಬಿಟ್ಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ.